ಇಲ್ಲಿಂದಾನೆ ಮೈಸೂರಿಗೆ ಮೊದಲು ಕುಡಿಯುವ ನೀರು ಸರಬರಾಜು ಆಗ್ತಾ ಇದ್ದಿದ್ದು. ಮೈಸೂರಿಗೆ ಮೊಟ್ಟ ಮೊದಲು ನೀರು ಸರಬರಾಜು ಮಾಡ್ತಿದ್ದಿದ್ದು ಇಲ್ಲಿಂದಾನೆ, ಈ ತೂಬಿಂದಾನೆ. ಅಂತಹ ಒಂದು ವಿಶೇಷ ಐತಿಹಾಸಿಕ ಸ್ಥಳಕ್ಕೆ ನಾವು ಬಂದಿದ್ದೀವಿ. ಮೈಸೂರಿನ ಸಾಹುಕಾರುಂಡಿಯಲ್ಲಿರುವಂತಹ ದೊಡ್ಡ ಕೆರೆ ಇದು. ಆ ಕೆರೆಗೆನೆ ಕಟ್ಟಿರ್ತಕ್ಕಂಥ ಒಂದು ಸಣ್ಣ ಅಣೆಕಟ್ಟೆ. ಇಲ್ಲಿಂದಾನೆ ಪೂರ್ಣಯ್ಯ ನಾಲೆಗೆ ನೀರು ಸರಬರಾಜು ಆಗ್ತಾ ಇದ್ದಿದ್ದು. ಅದು ಮುಖ್ಯವಾಗಿ ಕುಡಿಯುವ ನೀರು ಇಲ್ಲಿಂದಾನೆ ಮೈಸೂರಿಗೆ ಸರಬರಾಜು ಆಗ್ತಾ ಇದ್ದಿದ್ದು.
ಪ್ರಜಾವಾಣಿಯಲ್ಲಿ ಬಂದಂತ ಒಂದು ಆರ್ಟಿಕಲ್ನಿಂದ ನನಗೆ ಸ್ಥಳದ ಬಗ್ಗೆ ತಿಳಿದು ಬಂದಿದ್ದು. ಮೈಸೂರು ಜಿಲ್ಲೆಯ ಸಾಹುಕಾರುಂಡಿ ಗ್ರಾಮ ವ್ಯಾಪ್ತಿಯಲ್ಲಿರುವಂತಹ ಮಾದಗಳ್ಳಿ ದೊಡ್ಡ ಕೆರೆಗೆ ಈ ತೂಬಿರುವಂತಹ ಅಣೆಕಟ್ಟೆ ಕಟ್ಟಿರೋದು. 10ನೆಯ ಚಾಮರಾಜ ಒಡೆಯರ್ ಅವರ ಆಳ್ವಿಕೆಯ ಸಮಯದಲ್ಲಿ ಮೈಸೂರಿಗೆ ಕುಡಿಯುವ ನೀರು ಒದಗಿಸಲು ಇಲ್ಲೊಂದು ಅಣೆಕಟ್ಟೆಯನ್ನು ಕಟ್ಟಿ ಇಲ್ಲಿಂದ ಕುಕ್ರಳ್ಳಿ ಕೆರೆವರೆಗೂ ನಾಲೆ ಕೂಡ ನಿರ್ಮಿಸಲಾಗಿತ್ತು ಅಂತ ಹೇಳಲಾಗುತ್ತೆ. ಇಲ್ಲಿನ ಮಾದಗಳ್ಳಿಯಲ್ಲಿ ಸಾಕಷ್ಟು ವೀರಗಲ್ಲು ಮತ್ತು ಶಾಸನಗಳು ಕೂಡ ಕಂಡು ಬಂದಿದೆ.
ಮಾದಗಳ್ಳಿಯಲ್ಲಿ ನಾವಿರೋದು ನೋಡ್ಬೋದು ಎಷ್ಟು ವೀರಗಲ್ಲು ಮತ್ತೆ ಮಾಸ್ತಿಗಲ್ಲುಗಳು ಇಲ್ಲಿದೆ ಅಂತ. ಬಹಳಷ್ಟು ಇತಿಹಾಸ ಉಳ್ಳ ಊರು. ಇಲ್ಲೇ ಒಂದು ಹೊಯ್ಸಳ ಕಾಲದ ದೇವಸ್ಥಾನ ಕೂಡ ಇದೆ.
ಮಾತಾಡಿ.
ಮತ್ತೆ ಇವ್ರದ್ದು ಕೂಡ ಒಂದು ಹಳೆ ಕಾಲದ ದೇವಸ್ಥಾನ ಇದೆ.
ಹಾಂ, ಅಂಚಿನಮ್ಮ ದೇವಸ್ಥಾನ ಹಳೆ ಕಾಲದ್ದು.
ನಿಮ್ದು ದೇವಸ್ಥಾನ ಯಾವ್ದು? ಹಾಂ, ಈ ಊರಿನ ಬಗ್ಗೆ ಏನಾದರೂ ನಿಮಗೆ ಗೊತ್ತಿದೆಯಾ?
ಅವ್ರ ಬಗ್ಗೆ ಈ ಶಾಸನ ಕಲ್ ಬಗ್ಗೆ ಇವನ್ ನಮ್ಗೆ ಗೊತ್ತಾಯ್ಕಿಲ್ಲ.
ಹಾಂ ಹಾಂ ಹಾಂ,
ಈರ್ಗಲ್ಲು ಅಂತ ಹೇಳ್ತಿದ್ರು, ಅಷ್ಟು ಹೇಳ್ತೀವಿ. ಅಷ್ಟು ಹೇಳಕ್ಕೆ ಬತ್ತೆ ಬಿಟ್ರೆ ಇನ್ಯಾವುದು ಗೊತ್ತಾಯ್ಕಿಲ್ಲ. ಅಲ್ಲಿ ಮೇಲೆ ಗಾಣದ ಕಲ್ಲದೆ, ಅಲ್ಲಿ ಎಣ್ಣೆ ಆಡಿಸ್ತಿತ್ತು ಅಲ್ಲದ ಆಚೆ ಇದು ಕಟ್ಟರೆ ಮಸಾಣ ಛತ್ರ ಅಲ್ಲೇ ಅಲ್ಲದೆ ಅಲ್ಲಿ ಗಾಣದ ಕಲ್ಲದೆ.
ಅಲ್ಲಲ್ವಾ, ಅಲ್ಲಿ ಮೇಲೆ. ಹಾಂ ಹಾಂ, ಹೌದು. ಹಾಗಿದ್ರೆ ನಾವು ವೀರಗಲ್ಲು ನೋಡ್ಬೋದು ಎಷ್ಟು ಇದೆ ಅಂತ.
ಹಾಂ, ನೋಡಿ ನೋಡಿ ನೋಡಿ. ಹಾಂ
ಇಲ್ಲೆಲ್ಲ ಇಲ್ಲಿ ನೋಡ್ಬೋದು, ಅದು ಬೇಟೆ ಆಡ್ತಾ ಇರೋ ಒಂದು ಚಿತ್ರಣ ಅನ್ಸುತ್ತೆ ಕಾಣುತ್ತೆ.
ಹಾಂ
ಮತ್ತೆ ಇಲ್ಲೂ ವೀರಗಲ್ಲಿದೆ, ಇಲ್ಲೂ ಈ ಭಾಗದಲ್ಲೂ ಇದೆ, ಎಷ್ಟಿದೆ ನೋಡಿ. ಮತ್ತೆ ಇಲ್ಲೂ ಅಷ್ಟೇ, ಇಲ್ಲಿ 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 ಅಲ್ಲಿ ಅದು ಎಲ್ಲನೂ ಎಷ್ಟು ವೀರಗಲ್ಲುಗಳಿದೆ ಅಂದರೆ ಭಾಳಷ್ಟು ಇತಿಹಾಸ ಉಳ್ಳ ಒಂದು ಗ್ರಾಮ ಅಂತ ಹೇಳ್ಬೋದು.
ಹಾಂ, ಭಾಳ ಇತಿಹಾಸ.
ಹೌದು, ಇಲ್ಲೂ ಇದೆ ವೀರಗಲ್ಲು, ಇಲ್ಲೇ ಪಕ್ಕದಲ್ಲೇ ಇದ್ದಿದ್ದು. ವೀರಗಲ್ಲು ಹತ್ರನೇ ಇಲ್ಲೊಂದು ಶ್ರೀ ತೆಂಕಲು ಮುಖದ ಮಾರಮ್ಮ ತಾಯಿ ದೇವರು ಅಂತ ಒಂದು ಸಣ್ಣ ದೇವಸ್ಥಾನ ಇದೆ. ಆ ದೇವಸ್ಥಾನ ಎದುರುಗಡೆ ಕೂಡ ನೋಡ್ಬೋದು ಬಹಳಷ್ಟು ಕೆತ್ತನೆಗಳಿವೆ. ಹಳೆ ಕಾಲದ ಕೆತ್ತನೆಗಳು, ವಿಗ್ರಹಗಳು ಎಲ್ಲ ನಮಗೆ ಕಂಡು ಬರುತ್ತೆ. ಕಾಲಭೈರವ ಅಂತ ಕಾಣುತ್ತೆ. ಇದೆಲ್ಲ ನೋಡಿದ್ರೆ ಗೊತ್ತಾಗ್ತಾ ಇದೆ ಈ ಊರಿಗೆ ಬಹಳಷ್ಟು ಇತಿಹಾಸ ಇದೆ ಅಂತ.
ಇದೇ ರಸ್ತೆಯಲ್ಲಿ ನಾವು ಬಂದಿದ್ದು. ಸ್ವಲ್ಪ ಆಫ್ ರೋಡ್ ಇತ್ತು, ಸ್ವಲ್ಪ ಬರೋಕ್ಕೆ ಸ್ವಲ್ಪ ಕಷ್ಟ ಇತ್ತು. ಆಮೇಲೆ ಇಲ್ಲಿ ನೋಡು ಒಂದು ಲೇಔಟ್ ಹತ್ರ ಬಂದಿರೋದು, ತನುಶ್ರೀ ಲೇಔಟ್ ಅಂತ. ಸೊ ಇಲ್ಲಿ ಮುಂದೆ ಅಲ್ಲಿ ಕೆರೆ ಕಾಣ್ತಾ ಇದೆಯಲ್ಲ, ಆ ಕೆರೆಗೆ ಇರೋದು ತೂಬು. ನಾವು ಅಲ್ಲೇ ಹೋಗಿ ನೋಡ್ತೀವಿ. ನಮ್ಮ ವಾಹನಗಳು ಇಲ್ಲಿವರೆಗೆ ಬರೋಕ್ಕಾಗೋದು. ಟೂ ವೀಲರ್ ಆದರೆ ಅಲ್ಲಿಗೆ ಹೋಗ್ಬೋದು, ಸ್ವಲ್ಪ ದೊಡ್ಡ ಗಾಡಿ ಆದರೆ ಅಲ್ಲಿ ಹೋಗೋದು ಕಷ್ಟ ಆಗುತ್ತೆ. ಸೊ ನಾವು ಇಲ್ಲಿಂದ ನಡ್ಕೊಂಡು ಹೋಗೋಣ ಅಂತ ಬನ್ನಿ ಮುಂದೆ ಹೋಗಿ ನೋಡೋಣ. ಸೊ ಇಲ್ಲಿ ಗಾಡಿಗಳು ಇಳಿಸ್ಕೊಂಡ್ ಬರ್ಬೋದು, ಇದ್ರ ಮೇಲೇನೆ ಬರ್ಬೋದು. ನಾವು ಗಾಡಿ ಅಲ್ಲೇ ಸೈಡ್ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ಮಠ ಮಠ ಮಧ್ಯಾಹ್ನ ಬಂದಿರೋದು, ಸಿಕ್ಕಾಪಟ್ಟೆ ಬಿಸಿಲಿದೆ. ಡಿಸೆಂಬರ್ ತಿಂಗಳಾದ್ರೂ ಬಿಸಿಲಿಗೇನು ಕಮ್ಮಿ ಇಲ್ಲ. ರಸ್ತೆ ಈ ರೀತಿ ಇದೆ. ಯಾವ ಗಾಡಿಯಲ್ಲಿ ಬರ್ಬೋದು ಅಂತ ನೀವೇ ಡಿಸೈಡ್ ಮಾಡಿ.
ಇಲ್ಲಿ ಇಲ್ಲೇ ಇದೆಯಾ?
ಇದೇನು ಸರ್?
ಓ ಓಕೆ ಓಕೆ. ನಿಮ್ಮ ಹೆಸರು?
ಸರ್ ಮಧು ಅಂತ.
ಮಧು. ಇಲ್ಲಿನವರೇನಾ?
ಹಾಂ ಸರ್, ಇಲ್ಲಿ ಯಾರೇ.
ಸೊ ಇಲ್ಲಿ ನಮಗೆ ಇಲ್ಲಿ ಸ್ಥಳೀಯರು ಮಧು ಅಂತ ನಮಗೆ ಹೆಲ್ಪ್ ಮಾಡೋಕೆ ಬಂದಿದ್ದಾರೆ. ಮಧು ಏನು ಮಾಡ್ಕೊಂಡಿದ್ದೀರಾ?
ಸರ್ ವ್ಯವಸಾಯನೇ ಸರ್.
ವ್ಯವಸಾಯನಾ? ಓಕೆ. ಈ ಸರಿ ಮಳೆ ಇಲ್ಲದೆ ಹೆಂಗೆ?
ಏನಿಲ್ಲ ಸರ್, ಪಂಪ್ ಸೆಟ್ ಇದೆ ಅದಕ್ಕೆ.
ಹಾಂ, ಈ ಕೆರೆ ಇರೋದಕ್ಕೆ ನೀರು ಚೆನ್ನಾಗಿರ್ಬೋದಲ್ಲ.
ಹಾಂ ಸರ್, ನೀರು ಚೆನ್ನಾಗಿದೆ.
ಸೊ ಈ ಸರಿ ಮಳೆ ಇಲ್ಲ ಅಂದರೆ ಇಲ್ಲಿ ನೀರಿದೆ ಅಂದರೆ ಎಲ್ಲ ಪ್ರತಿ ವರ್ಷ ಇಲ್ಲಿ ಮಳೆ ನೀರಿರುತ್ತಾ?
ಸರ್ ಇಲ್ಲ ಇಲ್ಲ, ಈ ಸಲನೇ.
ಓಕೆ,
ಸುಮಾರು ವರ್ಷ ಬರ ಒಂದು ಖಾಲಿನೇ ಇತ್ತು.
ಖಾಲಿ ಇತ್ತು. ಓಕೆ, ಹೋದ ವರ್ಷ ಚೆನ್ನಾಗಿ ಮಳೆ ಆಗಿದ್ದಕ್ಕೆ ಮೋಸ್ಟ್ಲಿ.
ಹಾಂ ಸರ್, ಹೋದ ವರ್ಷ ಚೆನ್ನಾಗಿತ್ತು.
ಓಕೆ, ಹಾಂ
ಫುಲ್ ಒಂಥರ ಕೋಡಿ ಎಲ್ಲ ಹೊಡೆದು ಇದಾಗಿತ್ತು ಸರ್.
ಹಾಂ ಓಕೆ,
ಆಮೇಲೆ ಈಗೆಲ್ಲ ಲೇಔಟ್ಗಳೆಲ್ಲ ಆಗಿ ನೀರೆಲ್ಲ ಈ ಕಡೆಗೆ ಇದು ಮಾಡ್ಬಿಟ್ಟಿದ್ದಾರೆ ಸರ್.
ಹಾಂ ಹಾಂ. ಒಂದು ನೀರು ಬರ್ತಾ ಇಲ್ವಾ ಅಥವಾ ಬರ್ತಾ ಇದೆಯಾ?
ಹಾಂ ಸರ್, ನೀರು ಜಮೀನೆಲ್ಲ ಇದು ಮಾಡಿದ್ರಲ್ಲ ಸರ್, ಜಮೀನೆಲ್ಲ ಲೇಔಟ್ ಎಲ್ಲ ಮಾಡಿದ್ರಲ್ಲ, ಹಂಗಾಗಿ ನೀರು ಬಿದ್ದ ನೀರು ಅಲ್ಲೇನೆ ಇದಾಗ್ತೈತೆ.
ಹಾಂ, ಹೌದು. ಹೋ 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 ಓಕೆ. ಕೆರೆಯಲ್ಲಿ ನೋಡ್ಬೋದು ಸಾಕಷ್ಟು ನೀರಿದೆ. ಈ ವರ್ಷನೇ ಹತ್ರ ಇರೋದಂತ, ಹೋದ ವರ್ಷ ಮತ್ತು ಈ ವರ್ಷ. ಅದಕ್ಕೆ ಮುಂಚೆ ಫುಲ್ಲು ಡ್ರೈ ಆಗಿತ್ತು, ಈ ವರ್ಷ ಸಾಕಷ್ಟು ನೀರಿದೆ. ಸೊ ಇತಿಹಾಸದ ಒಂದು ಭಾಗಕ್ಕೆ ನಾವು ಬಂದ್ವಿ. ಕನ್ನಂಬಾಡಿ ಕಟ್ಟೆಗೆ ಮುಂಚೆ ಕಟ್ಟಿರುವಂಥ ಒಂದು ಕಟ್ಟೆ ಇದು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಇದು. ತೂಬು ಅಲ್ಲಿ ಕಾಣುತ್ತಾ? ಅಲ್ಲಿ ಕಾಣುತ್ತಾ ತೂಬು? ಓ, ಅಲ್ಲಿ ತೂಬು ಅಲ್ಲಿ ಕಾಣುತ್ತೆ ನಮಗೆ. ಅಲ್ಲಿ ಹೋಗಿ ನೋಡೋಣ. ಓಹೋ, ಅಲ್ಲಿದೆ ಮರದಿಂದ ಮಾಡಿರ್ತಕ್ಕಂಥ ತೂಬು. ಆ ಹಳೆ ತೂಬು ಅದೇ ರೀತಿ ಇನ್ನೂ ಇದೆ. ಆ ಮರದಿಂದ ಮಾಡಿರುವಂಥ ತೂಬಿನ ಬಾಗ್ಲೇನಿದೆ ಅದು ಕೂಡ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಮತ್ತೆ ತೂಬು ಕಂಟ್ರೋಲ್ ಮಾಡಕ್ಕಂತ ಇಲ್ಲಿ ನೋಡ್ಬೋದು, ಮೇಲ್ಭಾಗದಿಂದ ಕಂಟ್ರೋಲ್ ಮಾಡೋದು ಅದು ಕೂಡ ಹಾಗೆ ಉಳಿಸ್ಕೊಂಡಿದ್ದಾರೆ. ಮತ್ತೆ ಆ ಹಳೆ ಗಾರೆ, ಹಳೆ ಹಿಟ್ಟಿಗೆ ಎಲ್ಲ ನಮ್ಗೆ ಕಾಣ್ತಾ ಇದೆ. ನಾವು ಮೇಲೇನೋ ಹೋಗಿ ನೋಡ್ಬೋದು ಇದು ಯಾವ ರೀತಿ ಇದೆ ಅಂತ. ಈಗ ನಾವು ಅಲ್ಲಿಂದನೇ ಬಂದಿದ್ದು. ಆ ಭಾಗಕ್ಕೆ ಹೋದ್ರೆ ಕೆಳಗಿಂದನೇ ಹೋಗಿ ನೋಡ್ಬೋದಂತೆ ನಮ್ಮ ಮಧು ಅವರು ನಮಗೆ ಹೇಳ್ತಿದ್ದಾರೆ. ಸೊ ನಾವು ಅಲ್ಲಿ ಹೋಗಿ ನೋಡೋಣ. ಇಲ್ಲಿ ಹೆಚ್ಚಿಗೆ ಜನ ಬರೋದಿಲ್ಲ, ಬರೀ ತೋಟಕ್ಕೆ ಹೋಗೋರು ಮಾತ್ರ ಹೋಗ್ತಿರ್ತಾರೆ. ಸೊ ಇದು ನಾವಿವಾಗ ಇತಿಹಾಸದ ಒಂದು ನಾಲೆಗೆ ನಾವು ಬಂದಿದ್ದೀವಿ. ಇದು ಬಂದ್ಬಿಟ್ಟು ಕನ್ನಂಬಾಡಿ ಕಟ್ಟೆ ಕಟ್ಟೋದಕ್ಕೆ ಮುಂಚೆ ಮೈಸೂರಿಗೆ ಕುಡಿಯಕ್ಕೆ ನೀರು ಸಪ್ಲೈ ಆಗ್ತಿದ್ದಿದ್ದು ಇದೇ ದೊಡ್ಡ ಕೆರೆಯಿಂದ. ಇದು ಪೂರ್ಣಯ್ಯ ನಾಲೆ ಕನೆಕ್ಟ್ ಆಗ್ಬಿಟ್ಟು ಅಲ್ಲಿ ಮೈಸೂರಿಗೆ ನೀರು ಸಪ್ಲೈ ಆಗ್ತಾ ಇತ್ತು. 1878-79 ಅವಧಿಯಲ್ಲಿ ಈ ಗೇಟನ್ನ ಕಟ್ಟಿರೋದು, ಅಥವಾ ಈ ಕ್ರಸ್ಟ್ ಗೇಟ್ ಏನಿದೆ ಕಟ್ಟಿರೋದು. ಇದು 30 ಅಡಿ ಅಗಲ ಇದೆ, 20 ಅಡಿ ಎತ್ತರ ಇದೆ. ಇಲ್ಲಿಂದಾನೇ ಮೈಸೂರಿಗೆ ಮೊದಲು ಕುಡಿಯುವ ನೀರು ಸರಬರಾಜು ಆಗ್ತಾ ಇದ್ದಿದ್ದು. ಇದೇ ನಾವು ಕ್ರಸ್ಟ್ ಗೇಟು ಅಥವಾ ತೂಬು ಹೋಗಿ ನೋಡ್ಬೋದು. ಈ ಭಾಗದ ತೂಬು ಏನಿದೆ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಇಲ್ಲಿ ನೋಡ್ಬೋದು ತೂಬು ಬಂದು ಹೋಗೋದಕ್ಕಂತ ಇದು ಅಂತ ಮಾರ್ಕ್ ಕೂಡ ಹಾಗೇ ಇದೆ. ಇನ್ನು ಆ ಕ್ರಸ್ಟ್ ಗೇಟದ ಭಾಗ ಇಲ್ಲಿದೆ. ಇಲ್ಲಿ ಗೇಟ್ ಏನಿತ್ತು ಅದು ಸಂಪೂರ್ಣ ಹಾಳಾಗೋಗಿದೆ. ಆ ಕಡೆ ಗೇಟ್ ಅರ್ಧ ಇದೆ, ನಾವು ನೋಡೋಣ ಇಲ್ಲಿ.
ಇಲ್ಲಿ ನೋಡ್ಬೋದು, ಹಳೆಯ ಮರ ಹಾಗೇ ಇದೆ. ಈ ಕೆಳಗಿನ ಭಾಗದಲ್ಲಿ ಎಲ್ಲ ಹೊಡ್ಕೊಂಡು ಹೋಗಿದೆ, ಮೇಲ್ಭಾಗ ಹಾಗೇ ಇದೆ. ಆವಾಗಿನ ಕಬ್ಬಿಣ ಎಲ್ಲ ನಾವಿಲ್ಲಿ ನೋಡ್ಬೋದು ಇಲ್ಲಿ ಬಂದರೆ. ಮತ್ತು ನನ್ನ ಪ್ರಕಾರ ಇದು ಹೊಸದಾಗಿ ಅಂದರೆ ನಂತರ ದಿನಗಳಲ್ಲಿ ಈ ಗೇಟೆಲ್ಲ ಹೊಡೆದೋದ್ಮೇಲೆ ನಂತರ ದಿನಗಳಲ್ಲಿ ಕಟ್ಟಿರ್ತಾರೆ. ಯಾಕೆಂದರೆ ಕೆರೆಯಲ್ಲಿ ನೀರು ನಿಲ್ಲಬೇಕು ಅನ್ನೋ ಉದ್ದೇಶಕ್ಕೆ. ಇಲ್ಲದಿದ್ದರೆ ಇದು ಗೇಟ್ ಇಲ್ಲದೆ ಆ ಕೆರೆಯಲ್ಲಿ ಏನು ನೀರು ನಿಲ್ಲೋದಿಲ್ಲ, ಹರ್ಕೊಂಡು ಹೋಗ್ಬಿಡುತ್ತೆ. ಕನ್ನಂಬಾಡಿ ಕಟ್ಟೆ ಕಟ್ಟಿದ ಮೇಲೆ, KRS Dam ಕಟ್ಟಿದ ಮೇಲೆ KRS ಡ್ಯಾಮಿಂದ ನೀರು ಸರಬರಾಜು ಆಗ್ತಿತ್ತು. ಅವಾಗ ಇದರ ಅವಶ್ಯಕತೆ ಇಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ, ಅಂದರೆ ಈ ತೂಬಿನ ಅವಶ್ಯಕತೆ ಇಲ್ಲ ಅನ್ನೋ ಕಾರಣಕ್ಕೆ ಪರ್ಮನೆಂಟಾಗಿ ಇದು ಕೆರೆಯಾಗಿ ಇರಲಿ ಅಂದ್ಬಿಟ್ಟು ಈ ಒಂದು ಭಾಗ ಕಟ್ಟಿರ್ತಾರೆ. ಈಗ ನಾವು ಆ ಕ್ರಸ್ಟ್ ಗೇಟ್ ಏನಿದೆ ಅದರ ಮೇಲೆ ಹೋಗಿ ನೋಡೋಣ, ಅದು ಯಾವ ರೀತಿ ಆಪ್ರೇಟ್ ಮಾಡ್ತಾಯಿದ್ರು ಅಂತೆಲ್ಲ ನಮ್ಗೆ ಕಾಣುತ್ತೆ. ಬನ್ನಿ ಅಲ್ಲೋಗಿ ನೋಡೋಣ. ಇಲ್ಲೇ ಇದೆ ಇತಿಹಾಸದ ಒಂದು ಭಾಗ. ಒಬ್ಬ ವ್ಯಕ್ತಿ ನಡೆಯೋಕ್ಕಾಗೋ ಥರ ಜಾಗ ಬಿಟ್ಟಿದ್ದಾರೆ ಇಲ್ಲಿ. ಹಳೇ ಗಾರೆ ಇಲ್ಲಿ ನಾವು ಮುಟ್ಟಿ ನೋಡ್ಬೋದು. ಹಾಗೆ ಹಳೆ ಇಟ್ಟಿಗೆ, ಹಳೆ ಮರ, ಹಾಗೆ ತೂಬನ್ನು ಇಲ್ಲಿ ಮೇಲಿಂದ ಕಂಟ್ರೋಲ್ ಮಾಡ್ತಾಯಿದ್ರು. ಆ ಭಾಗ ಎಲ್ಲ ಇಲ್ಲಿ ಬಂದು ನೋಡ್ಬೋದು. ಆ ಹಳೆ ಭಾಗಗಳೆಲ್ಲ ಇನ್ನೂ ಹಾಗೆ ಇದೆ. ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದು ಇಲ್ಲಿ ಮೇಲ್ಭಾಗ ಆಗಲಿ, ಆ ಹಳೆ ನಟ್ಟು ಬೋಲ್ಟ್ ಎಲ್ಲ ಇದೆ. ಇದು ಇತಿಹಾಸದ ಒಂದು ಭಾಗ. ನಾವಿವಾಗ ನಿಂತಿರ್ತಕ್ಕಂಥ ಜಾಗ. ಎಷ್ಟು ಇತಿಹಾಸ ನಮ್ಮ ಸುತ್ತಮುತ್ತ ಇದೆ ಅಂತ ನೋಡ್ಬೋದು. ಇದನ್ನು ನಾವು ಸಂರಕ್ಷಣೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ಸ್ಮಾರಕವಾಗಿ ಉಳಿಸ್ಬೋದು. ಇಲ್ಲದಿದ್ರೆ ಇದು ಕೂಡ ನಾಶವಾಗಿ ಹೋಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಇದನ್ನು ಉಳಿಸುವಂತ ಒಂದು ಪ್ರಯತ್ನ ಪಡ್ಬೋದು.